ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಜಿ ಎಸ್ ಟಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಆದರೆ ಮಧ್ಯದಲ್ಲಿ ಏನಪ್ಪಾ ಅಂತಂದ್ರೆ ಇಡೀ ಪ್ರಪಂಚದಾದ್ಯಂತ ಷೇರು ಮಾರುಕಟ್ಟೆ ಪತನ ಇದು ಬಹಳ ಒಂದು ದೊಡ್ಡ ಕೋಲಾಹಲ, ಅತಿ ಹೆಚ್ಚು ಚರ್ಚೆಯನ್ನು ಹುಟ್ಟು ಮಾಡಿದೆ. ಹಾಗಾಗಿ ಸ್ವಲ್ಪ ನಾವು ಜಿ ಎಸ್ ಟಿ ಇಂದ ಈ ಕಡೆ ಬಂದು ಇವತ್ತಿನ ವಿದ್ಯಮಾನ ಷೇರು ಮಾರುಕಟ್ಟೆ ಪತನ ಅನ್ನೋದನ್ನ ಒಂದ್ಸಲಿ ಚರ್ಚೆ ಮಾಡೋಣ. ಈಗ ಷೇರು ಮಾರುಕಟ್ಟೆ ಪತನದ ಕಾರಣಗಳನ್ನು ತಿಳಿಯೋಕ್ಕಿಂತ ಮುಂಚೆ ಷೇರು ಮಾರುಕಟ್ಟೆ ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ, ಈ ಷೇರು ಮಾರುಕಟ್ಟೆನಲ್ಲಿ ಹಲವಾರು ಜನ ಹಣ ತಂದು ಹೂಡ್ತಾ ಇರ್ತಾರೆ, ಹಲವಾರು ಕಂಪನಿಗಳ ಷೇರುಗಳನ್ನ ಕೊಂಡುಕೊಳ್ತಾ ಇರ್ತಾರೆ, ಮಾರ್ತಾ ಇರ್ತಾರೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಕಂಪನಿಯ ಷೇರುಗಳು ಹೆಚ್ಚು ಮಾರಾಟ ಆದಾಗ ಏನಾಗುತ್ತಪ್ಪ ಅಂತಂದ್ರೆ ಅದರ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಅದನ್ನ ಜನ ಖರೀದಿ ಮಾಡ್ತಾ ಹೋಗ್ತಾರೆ ಅದರ ಬೆಲೆ ಏನಾಗ್ತಾ ಹೋಗುತ್ತೆ, ಏರ್ತಾ ಹೋಗುತ್ತೆ. ಇದು ಯಾವ ಬೇಸಿಸ್ ಮೇಲೆ ಆಗುತ್ತೆ ಅಂತಂದ್ರೆ ಬಹಳಷ್ಟು ಬಾರಿ ಅದಕ್ಕೆ ಯಾವುದೇ ರೀತಿ ಬೇಸ್ ಇರೋದಿಲ್ಲ. ಯಾವುದೋ ಒಂದು ಕಂಪನಿ ಸರ್ಕಾರದ ಜೊತೆ ಅಥವಾ ಯಾವುದೋ ಒಂದು ವಿದೇಶಿ ಕಂಪನಿ ಜೊತೆ ಒಪ್ಪಂದ ಮಾಡ್ಕೊಂಡಿದೆ, ಅದರಿಂದ ಅದರದ ವಹಿವಾಟು ಸಾವಿರಾರು ಕೋಟಿ ಜಾಸ್ತಿ ಆಗುತ್ತೆ ಅಂತಂದ್ರೆ ದಿಢೀರ್ ಅಂತ ಅದರ ಬೆಲೆ ಜಾಸ್ತಿ ಆಗುತ್ತೆ. ಇಲ್ಲ ಇನ್ನೇನೋ ಅದಕ್ಕೊಂದು ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬಂದಿದೆ ಅಥವಾ ಜಿ ಎಸ್ ಟಿ ನೋಟಿಸ್ ಬಂದಿದೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗಿದೆ ಅಂತ ಬಂದ ತಕ್ಷಣ ಅದರ ಬೆಲೆಗಳು ಪಾತಾಳಕ್ಕೆ ಕುಸಿದೋಗ್ಬಿಡುತ್ತೆ. ಹಲವಾರು ಬಾರಿ ಇದಕ್ಕೆ ಸೈಂಟಿಫಿಕ್ ಆಗಿ ನಾವು ರೀಸನ್ ಹೇಳಕ್ ಆಗೋದಿಲ್ಲ, ಯಾಕೆ ಬೆಲೆ ಜಾಸ್ತಿ ಆಗ್ತಾ ಇದೆ, ಯಾಕೆ ಬೆಲೆ ಕಡಿಮೆ ಆಗುತ್ತೆ ಅನ್ನೋದು. ಇನ್ನು ಈ ರೀತಿ ಮಾರುಕಟ್ಟೆ ಪತನ ಅನ್ನೋದಕ್ಕೆ ಕಾರಣಗಳು ಹೇಳ್ಬೋದು, ಆದ್ರೆ ಏನೂ ಸಮಸ್ಯೆ ಇಲ್ಲದೆ ಇರುವಾಗ ಏಕೆ ಶೇರ್ ಮಾರುಕಟ್ಟೆ ಜಾಸ್ತಿ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ಕಾರಣಗಳಿರೋದಿಲ್ಲ ಮತ್ತು ವೈಜ್ಞಾನಿಕವಾಗಿ ನಾವು ಯಾವುದೇ ರೀತಿ ಕಾರಣಗಳನ್ನು ಕೊಡೋದಕ್ಕೆ ಆಗೋದಿಲ್ಲ. ನಾನು ಈಗಾಗಲೇ ಹೇಳಿರೋ ಹಾಗೆ ಷೇರು ಮಾರುಕಟ್ಟೆ ಅನ್ನೋದು ಒಂದು ಜೂಜಿದ್ದಾಗೆ, ನಾಲ್ಕು ಜನ ಸೋತಾಗ ಒಬ್ಬರು ಗೆಲ್ತಾರೆ, ಎಲ್ಲರೂ ಅದ್ರಲ್ಲಿ ಗೆಲ್ಲಕ್ಕಾಗೋದಿಲ್ಲ, ಎಲ್ಲರೂ ಸೋಲೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಮಾರುಕಟ್ಟೆಗಳು ಯಾಕೆ ಪತನವಾಗ್ತಾವಿದೆ ಅಂತಂದ್ರೆ, ಇದು ನಾವು ಎರಡು ಮೂರು ವರ್ಷಗಳ ಹಿಂದೆಯಿಂದ ಹೋದಾಗ ಯುಕ್ರೇನ್ ವಾರ್ ಶುರುವಾದಾಗ್ಲಿಂದನೂ ಕೂಡ ಸಮಸ್ಯೆ ಇದೆ, ಷೇರು ಮಾರುಕಟ್ಟೆಯಲ್ಲಿ ಸಮಸ್ಯೆ ಇದೆ. ಇನ್ನು ಆರ್ಥಿಕತೆ ನೋಡಿದಾಗ ಏನಾಗತ್ತಪ್ಪ ಅಂತಂದ್ರೆ, ಯಾವುದೇ ದೇಶಗಳಿರ್ಬೋದು, ಒಮ್ಮೆ ಅದು ಏರುಗತಿಯಲ್ಲಿರುತ್ತೆ, ಅದು ಇಳಿತಾ ಇರುತ್ತೆ, ಸಮಸ್ಯೆಗಳನ್ನ ಎದುರಿಸ್ತಾ ಇರುತ್ತೆ. ಈಗಿನ ಪರಿಸ್ಥಿತಿ ಅಥವಾ ನಾವು ಒಂದು ಎರಡು ವರ್ಷದಿಂದ ನೋಡಿದಾಗ ಏನಾಯ್ತಪ್ಪ ಅಂತಂದ್ರೆ, ಅಮೆರಿಕ ಇರ್ಬೋದು, ಯುರೋಪ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಜಪಾನ್ ಇರ್ಬೋದು, ಅವೆಲ್ಲ ದೇಶಗಳ ಆರ್ಥಿಕತೆ ಕುಸಿತಾ ಇತ್ತು, ಸಮಸ್ಯೆಗಳನ್ನ ಎದುರಿಸ್ತಾ ಇತ್ತು. ಯುರೋಪ್ನ ಹಲವು ದೇಶಗಳು ದಿವಾಳಿ ಆಗಿರೋದನ್ನ ಕೂಡ ನಾವು ನೋಡಿದೀವಿ. ಇದಕ್ಕೆ ಟ್ರಿಗರಿಂಗ್ ಪಾಯಿಂಟ್ ಎಲ್ಲಿ ಬಂತಪ್ಪ ಅಂತಂದ್ರೆ, ಯಾವಾಗ ಅಮೆರಿಕಾದಲ್ಲಿ ಚುನಾವಣೆಗಳು ಬಂತು, ಟ್ರಂಪ್ ಬರ್ತಾರೆ ಅನ್ನೋ ಒಂದು ಸೂಚನೆ ಸಿಗ್ತಾ ಹೋಯ್ತು, ಅದು ಬಹಳಷ್ಟು ಏನಾಗ್ತಾ ಇತ್ತು, ಅದು ರಿಪರ್ಕಷನ್ಸ್ ಬರ್ತಾ ಇತ್ತು. ಅದರ ಸಮಸ್ಯೆಗಳು ಅವಾಗ್ಲೇ ನಮಗೆ ಕಾಣಿಸ್ತಾ ಹೋದ್ವು. ಯಾವಾಗ ಜನವರಿ ಮತ್ತು ಡಿಸೆಂಬರ್ ಅಲ್ಲಿ ಗೊತ್ತಾಯ್ತು ಮತ್ತು ಜನವರಿನಲ್ಲಿ ಅವರು ಪದಗ್ರಹಣ ಮಾಡ್ತಾರೆ ಅಂತಂದಾಗ, ಯಾವಾಗ ಅವರು ಬಹಳ ಅಗ್ರೆಸಿವ್ ಆಗಿ ಸ್ಟೇಟ್ಮೆಂಟ್ಸ್ ನ ಕೊಡಕ್ಕೆ ಶುರು ಮಾಡಿದ್ರು, ನಾನು ಈ ರೀತಿ ಕ್ರಮಗಳನ್ನು ತೆಗೆದುಕೊಳ್ತೀನಿ, ಆ ರೀತಿ ಕ್ರಮಗಳನ್ನು ತೆಗೆದುಕೊಳ್ತೀನಿ ಅಂತ ಅಂದಾಗ ಏನಾಯ್ತು, ಇದು ಎಫೆಕ್ಟ್ ಆಗೋದಕ್ಕೆ ಶುರು ಮಾಡ್ತು. ಮೊದಲನೇದಾಗಿ ನಮಗೆ ಮಾರುಕಟ್ಟೆ ಬಿದ್ದಾಗ ಏನು ಕಾರಣ ಆಯ್ತಪ್ಪ ಅಂತಂದ್ರೆ, ಅಮೆರಿಕ ತೆಗೆದುಕೊಂಡಂಥ ಸುಂಕ ನೀತಿ. ಅಂತಂದ್ರೆ ಅಮೆರಿಕ ತನ್ನ ದೇಶಕ್ಕೆ ಬರುವಂತಹ ಪದಾರ್ಥಗಳ ಮೇಲೆ ಇದುವರೆಗೂ ಬಹಳ ಕಡಿಮೆ ದರವನ್ನ ತೆರಿಗೆಯನ್ನು ವಿಧಿಸ್ತಾ ಇತ್ತು, ಸುಂಕವನ್ನು ವಿಧಿಸ್ತಾ ಇತ್ತು. ಯಾಕೆ ಅಂತಂದ್ರೆ ಆ ಪದಾರ್ಥಗಳನ್ನ ಬಳಸುವುದು ಅಮೆರಿಕ ಜನರು, ಅವರು ಹೆಚ್ಚು ಹೆಚ್ಚು ಸುಂಕ ಆಗ್ತಾ ಹೋದ್ರೆ ಏನಾಗುತ್ತೆ, ಅದರ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರ ಎಫೆಕ್ಟು ಜನಗಳ ಮೇಲೆ ಬೀಳುತ್ತೆ, ಅದು ಇನ್ಫ್ಲೇಷನ್ನ ಇನ್ಕ್ರೀಸ್ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರೇನ್ ಮಾಡ್ತಾ ಇದ್ರು, ಬಹಳ ಕಡಿಮೆ ದರದಲ್ಲಿ ನೋಡ್ತಾ ಇದ್ರು. ಆದ್ರೆ ಇದು ಸರಿಯಲ್ಲ. ಯಾಕೆ ಮತ್ತೆ ಈಗ ಚೇಂಜ್ ಮಾಡ್ತಾ ಇದ್ದಾರೆ ಅಂದ್ರೆ ಬಹಳ ದೀರ್ಘಾವಧಿಯಲ್ಲಿ ಏನಾಗ್ತಾ ಹೋಗುತ್ತಪ್ಪ ಅಂದ್ರೆ ಇದ್ರ ಅಮೆರಿಕ ದೇಶಕ್ಕೆ ಸಮಸ್ಯೆ ಆಗ್ತಾ ಹೋಗುತ್ತೆ. ಇದಕ್ಕೊಂದು ನಿದರ್ಶನ ಏನಪ್ಪಾ ಅಂದ್ರೆ ಚೈನಾ ಮತ್ತು ಅಮೆರಿಕಾದಲ್ಲಿ ವಿದೇಶಿ ವಿನಿಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಸುಮಾರು ಆರು ನೂರು ಬಿಲಿಯನ್ ಡಾಲರ್ಗಳಷ್ಟು ಕೊರತೆ ಏನಪ್ಪಾ ಅಂತಂದ್ರೆ ಚೈನಾ ಮತ್ತು ಅಮೆರಿಕ ಮಧ್ಯೆ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಏನಾಗುತ್ತಪ್ಪ ಅಂತಂದ್ರೆ ಆ ದೇಶ ಇನ್ನು ಆಮದು ಮೇಲೆ ನಾವು ಅವಲಂಬನೆ ಕಡಿಮೆ ಮಾಡಬೇಕು, ನಮ್ಮ ದೇಶದಲ್ಲಿ ಉತ್ಪಾದನೆ ಜಾಸ್ತಿ ಆಗಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ಬೇಕು, ಅಥವಾ ಬಳಕೆಯನ್ನು ಕಡಿಮೆ ಮಾಡಿ ನಿಯಂತ್ರಣ ಮಾಡಿ ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದ್ರ ಕಡೆ ನಿರ್ಧಾರ ತೆಗೆದುಕೊಳ್ಬೇಕು. ನಮಗೆಲ್ಲ ತಿಳಿದಿರೋಂಥ ಹಾಗೆ ಈಗಿನ ಪರಿಸ್ಥಿತಿನಲ್ಲಿ ಮಸ್ಕ್ ಅವ್ರು ಹೇಳಿದ್ದಾರೆ, ಟ್ರಂಪ್ ಅವ್ರು ಹೇಳಿದ್ದಾರೆ, ಅವರು ತ್ರೀ ಹಂಡ್ರೆಡ್ ಟ್ರಿಲಿಯನ್ ಡಾಲರ್ಸ್ ಕೊರತೆಯನ್ನ ಅವರು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಅವ್ರೇನ್ ಮಾಡಿದ್ರಪ್ಪ ಅಂತಂದ್ರೆ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡ್ರು. ಎಲ್ಲಾ ದೇಶಗಳನ್ನ ಅಂದ್ರೆ ಒಂದು ಸಣ್ಣ ದ್ವೀಪ ಇರಬಹುದು ಮತ್ತು ಭಾರತದಂತಹ ನೂರಾರು ಕೋಟಿ ಜನಸಂಖ್ಯೆ ಇರುವಂತಹ ದೇಶಗಳಿರ್ಬೋದು, ಪ್ರತಿಯೊಂದು ದೇಶದ ಮೇಲೂ ಕೂಡ ಆಮದು ಸುಂಕವನ್ನ ವಿಧಿಸ್ತಾ ಬಂದ್ರು. ಅದು ಅತಿ ಹೆಚ್ಚಿನ ಪರ್ಸೆಂಟ್ ಅಲ್ಲಿ ಅದನ್ನ ಹೇರ್ತಾ ಹೋದ್ರು. ಇದರಿಂದ ಏನಾಯ್ತಪ್ಪ ಅಂತಂದ್ರೆ ಕಂಪನಿಗಳಲ್ಲಿ ಗಾಬರಿ ಶುರುವಾಯ್ತು. ಯಾಕೆ ಅಂತಂದ್ರೆ ಅಮೇರಿಕಾ ಬೀಯಿಂಗ್ ಎ ಕನ್ಸ್ಯೂಮರ್ ಅಂದ್ರೆ ಅತಿ ಹೆಚ್ಚು ಬಳಕೆದಾರ ಇರೋದಕ್ಕೆ ಏನಾಗುತ್ತಪ್ಪ ಅಂತಂದ್ರೆ ಬೆಲೆ ಜಾಸ್ತಿ ಆದಾಗ ಬಳಕೆ ಕಡಿಮೆ ಆಗುತ್ತೆ. ಇದರಿಂದ ಕಂಪನಿಗೆ ಪದಾರ್ಥಗಳು ಮಾರಾಟ ಕಡಿಮೆ ಆಗುತ್ತೆ, ಮಾರಾಟ ಕಡಿಮೆ ಆದಾಗ ಲಾಭ ಕಡಿಮೆ ಆಗುತ್ತೆ, ಲಾಭ ಕಡಿಮೆ ಆದಾಗ ಏನಾಗುತ್ತೆ, ಷೇರುದಾರರಿಗೆ ಲಾಭ ಕಡಿಮೆ ಸಿಗುತ್ತೆ. ಇನ್ನು ಕಂಪನಿ ಯಾವುದೋ ಒಂದು ಕಾರಣಕ್ಕೆ ನಷ್ಟವಾಯಿತು ಅಂತಂದ್ರೆ ಅದರ ನಷ್ಟ ಯಾರು ಭರಿಸ್ಬೇಕು? ಮತ್ತೆ ಷೇರುದಾರರೇ ನಷ್ಟವನ್ನು ಭರಿಸ್ಬೇಕು. ಹಾಗಾಗಿ ಜನ ಷೇರು ಮಾರುಕಟ್ಟೆನಲ್ಲಿ ಷೇರುಗಳನ್ನು ಮಾರಾಟ ಮಾಡಕ್ಕೆ ಶುರು ಮಾಡಿದ್ರು, ಹಣವನ್ನು ಹಿಂಪಡೆಯೋದಕ್ಕೆ ಶುರು ಮಾಡಿದ್ರು. ಈ ಸಮಸ್ಯೆ ಜೊತೆಗೆ ಇನ್ನೊಂದು ಸಮಸ್ಯೆ ಶುರುವಾಯಿತು. ಏನಾಯ್ತಪ್ಪ ಅಂತಂದ್ರೆ ಯಾವ ಯಾವ ದೇಶಗಳ ಮೇಲೆ ಸುಂಕ ಹೇರಿದ್ರು ಅಮೆರಿಕ, ಅದಕ್ಕೆ ಪ್ರತಿ ಸುಂಕವಾಗಿ ಆಯಾ ದೇಶಗಳು ಶುರು ಮಾಡಿದ್ರು. ಉದಾಹರಣೆಗೆ ಚೈನಾ ಏನ್ ಹೇಳ್ತಪ್ಪ ಅಂತಂದ್ರೆ, ನೀವು ನಮ್ಮ ಮೇಲೆ ಐವತ್ತು ಪರ್ಸೆಂಟ್ ಹಾಕ್ತೀರಾ, ಹಾಗಾದ್ರೆ ನಾವು ನಿಮ್ಮ ದೇಶದಿಂದ ಬರುವ ವಸ್ತುಗಳ ಮೇಲೆ ನಾವು ಐವತ್ತು ಪರ್ಸೆಂಟ್ ಹಾಕ್ತೀವಿ ಅಥವಾ ಡಬಲ್ ನೂರು ಪರ್ಸೆಂಟ್ ಹಾಕ್ತೀವಿ ಅಂತ ಹೇಳಿದ್ರು. ಇದು ಕೂಡ ಮತ್ತೆ ನೇರವಾಗಿ ಕಂಪನಿಗಳ ಮೇಲೆ ಬೀಳುತ್ತೆ. ಯಾಕೆ ಅಂತಂದ್ರೆ ಕಂಪನಿಗಳು ಹಲವು ಬಾರಿ ಕಚ್ಚಾ ವಸ್ತುಗಳನ್ನು ತರಿಸ್ಕೊಳ್ತಾ ಇರ್ತಾರೆ ಮತ್ತು ಅತಿ ಹೆಚ್ಚಿನ ಟೆಕ್ನಾಲಜಿಕಲ್ ವಸ್ತುಗಳನ್ನು ತೆಗೆಸ್ಕೊಳ್ ತೆಗೆದುಕೊಳ್ತಾ ಇರ್ತಾರೆ. ಉದಾಹರಣೆಗೆ ನೀವು ಐಫೋನ್ ಅನ್ನು ನೋಡಿದಾಗ ಐಫೋನ್ ಟೆಕ್ನಾಲಜಿ ಮತ್ತು ಅಮೆರಿಕಾಗೆ ಸೇರಿದ್ದು, ಆದರೆ ಅತಿ ಹೆಚ್ಚು ಐಫೋನ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋದೇನಪ್ಪಾ ಅಂತಂದ್ರೆ ಚೈನಾ. ಚೈನಾದಲ್ಲಾಗಿ ಮತ್ತೆ ಅಮೆರಿಕ ಮತ್ತು ಪೂರ್ತಿ ಪ್ರಪಂಚಕ್ಕೆ ಅವರು ಐಫೋನ್ಗಳನ್ನ ಕಳಿಸ್ತಾ ಹೋಗ್ತಾರೆ. ಹಾಗಾಗಿ ಚೈನಾದಲ್ಲೂ ಕೂಡ ಸಮಸ್ಯೆ ಆಗ್ತಾ ಹೋಗುತ್ತೆ ಮತ್ತು ಅಮೆರಿಕಾದಲ್ಲೂ ಇದು ಸಮಸ್ಯೆ ಆಗ್ತಾ ಹೋಗುತ್ತೆ. ಆದರೆ ಇದು ಕೇವಲ ಆರ್ಥಿಕ ದೃಷ್ಟಿಯಲ್ಲ, ಕೆಲವು ರಾಜಕೀಯ ಪರಿಸ್ಥಿತಿಗಳ ಮೇಲೆ ಕೂಡ ಆಯಾ ದೇಶಗಳು ಅವರಿಗೆ ಅನುಕೂಲಕರವಾಗುವಂತೆ ಅಥವಾ ಅವರಿಗೆ ತೋಚುವಂತೆ ನಿರ್ಣಯಗಳನ್ನು ತೆಗೆದುಕೊಂಡು ತೆರಿಗೆ ನೀತಿಗಳನ್ನು ರೂಪಿಸ್ತಾ ಇದ್ದಾರೆ ಮತ್ತು ತೆರಿಗೆ ದರಗಳನ್ನ ವಿಧಿಸ್ತಾ ಇದ್ದಾರೆ. ಇದು ನಮಗೆ ಒಂದೊಂದ್ಸಲಿ ಆಶ್ಚರ್ಯ ಆಗುತ್ತೆ. ಅಮೆರಿಕ ಜೊತೆ ಸಂಬಂಧ ಇಲ್ಲದೆ ಇರುವಂತಹ ರಾಷ್ಟ್ರಗಳಲ್ಲಿ ಕೂಡ ಶೇರ್ ಮಾರುಕಟ್ಟೆ ಬಿದ್ದಿದೆ. ಯಾಕೆ ಗೊತ್ತಿಲ್ಲ. ಅಂದ್ರೆ ಇದು ಒಂದು ಹುಚ್ಚರ ಸಂತೆ ಇದ್ದಂಗೆ ಹೇಗೆ ಓಡ್ತಾ ಇರುತ್ತೋ ಆ ತರ ಆಗ್ತಾ ಇರುತ್ತೆ. ಒಟ್ಟಾರೆಯಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಷೇರು ಮಾರುಕಟ್ಟೆ ಅನ್ನೋದು ಕೆಳಗೋದ್ರೆ ಇದು ಪರ್ಮನೆಂಟ್ ಆಗಿ ಕೆಳಗಿರುತ್ತಾ? ಇಲ್ಲ. ನಾವು ನಿನ್ನೆ ನೋಡಿದೀವಿ, ಇವತ್ತು ಆಲ್ರೆಡಿ ನೋಡ್ತಾ ಇದೀವಿ, ಷೇರು ಮಾರುಕಟ್ಟೆಗಳಲ್ಲಿ ಮತ್ತೆ ಚೇತರಿಕೆ ಬರ್ತಾ ಇದೆ. ಹಾಗಾಗಿ ಮತ್ತೆ ಇದು ವಾಪಸ್ ಬಂದೇ ಬರುತ್ತೆ. ಇದು ಸ್ವಲ್ಪ ಕಾಲ ಇದ್ದೇ ಇರುತ್ತೆ. ಯಾಕೆ ಅಂತಂದ್ರೆ ಇದು ಹೇಗೆ ಸೆಟ್ಲ್ ಆಗುತ್ತೆ, ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಯುರೋಪ್ ಆಗ್ಲೇ ಹೇಳ್ತಾ ಇದೆ, ನಾವು ಕಡಿಮೆ ಮಾಡ್ತೀವಿ, ನೀವು ಕಡಿಮೆ ಮಾಡಿ ಅಂತ ಹೇಳ್ತಾ ಇದೀವಿ. ನಮ್ಮ ಭಾರತ ಏನು ಹೇಳ್ತಾ ಇದೆಪ್ಪ ಅಂತಂದ್ರೆ, ನಮಗೆ ಇದರಿಂದ ಪರಿಸ್ಥಿತಿ ಅಷ್ಟು ನಮಗೆ ಪರಿಣಾಮಕಾರಿ ಅಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮ ದೇಶ ಅಮೆರಿಕಾಗೆ ಮಾಡುವ ರಫ್ತುಗಳಲ್ಲಿ ಅತಿ ಹೆಚ್ಚು ಇರೋದು ಫಾರ್ಮಾ ಇದೆ. ಹಾಗಾಗಿ ಅಮೆರಿಕ ಆ ಫಾರ್ಮಾನ ಇಪ್ಪತ್ತಾರು ಪರ್ಸೆಂಟ್ ಇಂದ ಹೊರಗಡೆ ಇಟ್ಟಿದೆ. ಹಾಗಾಗಿ ನಮ್ಮ ಎಕ್ಸ್ಪೋರ್ಟ್ಸ್ಗೆ ಅದು ಎಫೆಕ್ಟ್ ಆಗೋದಿಲ್ಲ. ಯಾವುದಕ್ಕೆ ಎಕ್ಸ್ಪೋರ್ಟ್ ಆಗಿ ಎಫೆಕ್ಟ್ ಆಗುತ್ತೆ ಅದು ಅತಿ ಹೆಚ್ಚು ನಾವು ಅವಲಂಬನೆ ಆಗಿಲ್ಲ. ಹಾಗಾಗಿ ನಾವು ಈಗ ಕಾದು ನೋಡುವ ತಂತ್ರದಲ್ಲಿ ಇದ್ದೀವಿ. ಪ್ರತಿಯೊಂದು ದೇಶಗಳಿಗೂ ಅವರದೇ ಆದ ಒಂದು ಲೆಕ್ಕಾಚಾರ ಇದೆ. ನಾವು ಕಾದು ನೋಡಿದಾಗ ಸ್ವಲ್ಪ ದಿನಗಳಲ್ಲಿ ಇದರ ಪರಿಣಾಮ ಗೊತ್ತಾಗುತ್ತೆ. ಈ ಷೇರು ಮಾರುಕಟ್ಟೆ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಚೇತರಿಕೆ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಆದರೆ ಖಂಡಿತ ಮತ್ತೆ ವಾಪಸ್ ಬರುತ್ತೆ. ಹಾಗಾದ್ರೆ ಷೇರು ಮಾರುಕಟ್ಟೆಯಲ್ಲಿ ನಾವು ಹೂಡಬೇಕಾ ಬೇಡ ಅಂತಂದ್ರೆ ನಾನು ಏನು ಹೇಳೋದಂದ್ರೆ, ನೀವು ಬೆಳಗ್ಗೆ ಹೂಡಿಕೆ ಮಾಡಿ ಸಾಯಂಕಾಲ ನೀವು ಕೋಟಿದೇಶ್ವರ ಆಗಬೇಕು ಅಂತಂದರೆ ಅದು ಆಗಲ್ಲ. ನೀವು ದೀರ್ಘಕಾಲಿಕ ಹೂಡಿಕೆದಾರರಾಗ್ತೀರಿ ಅಂದರೆ ಖಂಡಿತವಾಗ್ಲೂ ಷೇರು ಮಾರುಕಟ್ಟೆ ಎಂಟ್ರಾಗಿ ಇದು ರೈಟ್ ಟೈಮ್. ಆದರೆ ನಿಮಗೆ ತಾಳ್ಮೆ ಇರಬೇಕು ಮತ್ತು ಕಾಯುವಂಥ, ಅಂದರೆ ಹಣ ಹೂಡಿಕೆ ಮಾಡಿ ಇನ್ನು ಒಂದು ವರ್ಷ ಎರಡು ವರ್ಷ ನೀವು ಕಾಯುವಂಥ ನಿಮಗೆ ಒಂದು ತಾಳ್ಮೆ ಇರಬೇಕು. ಹಾಗಿದ್ದರೆ ಮಾತ್ರ ನೀವು ಮಾರ್ಕೆಟನ್ನು ಎಂಟರ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.